ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ರಾಗಿ ಮುದ್ದೆನ ಯಾವ ರೀತಿ ಸಿಂಪಲಾಗಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ಒಂದು ತಪ್ಪಲೆ ಇಟ್ಕೊಳ್ತಾ ಇದ್ದೀನಿ. ತಪ್ಪಲೆಗೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡು ನಂತರ ಕೆಲವೊಬ್ಬರು ಕೊಟ್ಟರೆ ಮಾಡಿಬಿಟ್ಟು ಹಾಕ್ತಾರೆ, ಬಟ್ ನಾನು ಈಸಿಯಾಗಿ ಈ ರೀತಿಯೂ ಕೂಡ ಗಂಟು ಬರ್ದಲ್ಲೇ ಮಾಡ್ಬೋದು ತೋರಿಸ್ಕೊಡ್ತಾಯಿದ್ದೀನಿ. ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಕೈಲಿ ಕಲಿಸ್ಕೊಳ್ತಾ ಇದ್ದೀನಿ. ಈ ರೀತಿಯೂ ಕೂಡ ಮುದ್ದೆನ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಬಿಸಿನೀರು ಕಾಯಿಸಿ ಕೊಟ್ಟರೆ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈಗ ಈ ರೀತಿ ನಾನು ಮಾಡ್ಕೊಂಡಾದ್ಮೇಲೆ ಇದನ್ನು ಕುದಿಸ್ಕೊಳ್ತೀನಿ. ಇದು ಚೆನ್ನಾಗಿ ಉಕ್ಕಿ ಬರಬೇಕು, ಆ ರೀತಿ ಇದನ್ನು ಬಿಸಿ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ ಇವಾಗ ಯಾವ ರೀತಿ ಕುದೀತಾ ಇದೆ ಅಂತ. ಅದು ತುಂಬ ಉಕ್ಕಕ್ಕೆ ಬರಬೇಕು ಫ್ರೆಂಡ್ಸ್. ಇದೇ ರೀತಿ ನೀವು ಮುದ್ದೆ ಮಾಡಿ ನೋಡಿ, ಕೇವಲ ಐದು ನಿಮಿಷದಲ್ಲಿ ಮುದ್ದೆ ಆಗೋಗ್ಬಿಡುತ್ತೆ. ನಾನು ಇದನ್ನು ಇಬ್ಬರಿಗೆ ಮಾಡ್ತಾಯಿದ್ದೀನಿ, ಎರಡು ಮುದ್ದೆ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ನೋಡಿ ಉಕ್ತಾ ಬರ್ತಾಯಿದೆ. ಉಕ್ತಾ ಬರುವಾಗ ನಾವು ಹಸಿಟ್ಟನ್ನ ಹಾಕ್ಕೋಬೇಕು. ಸಾಮಾನ್ಯವಾಗಿ ನಾನು ಎರಡು ಕಪ್ಗೆ ಮೂರು ಚೊಪ್ಪು ಹಸಿಟ್ಟು ಹಾಕ್ಕೊಳ್ತೀನಿ. ನೀವು ಅದೇ ರೀತಿ ಒಂದು ಅಳತೆ ಮಾಡ್ಕೊಂಡು ಇಟ್ಕೊಂಡು ಮಾಡ್ಕೊಳ್ಳಿ. ನಾನು ಪುಟ್ಟದೊಂದು ಮುದ್ದೆ ಕೋಲು ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ ಅಲ್ವಾ, ದೊಡ್ಡ ಭಾರ ತೊಡಿಯಲ್ಲ ಅಂದ್ಬಿಟ್ಟು. ಸೊ ಇವಾಗ ನೋಡಿ ಮುದ್ದೆ ಕುದೀತಾ ಇದೆ. ಇವಾಗ ಇದನ್ನು ಕೂಡಿಸ್ಕೊಳ್ಳೋಣ. ಮುದ್ದೆನ ಕೂಡಿಸ್ಕೊಂಡ್ಬಿಟ್ಟು ನಾನು ಮುದ್ದೆನ ಕೆಳಗಡೆ ಇಟ್ಬಿಟ್ಟು ಕೂಡಿಸ್ಕೊಳ್ತೀನಿ, ಯಾಕಂದರೆ ಗ್ಯಾಸ್ ಮೇಲೆ ಅದು ವೆಯ್ಟು ತಡೆಯೋದಿಲ್ಲ. ಸೊ ಇವಾಗ ನಾನು ಇದನ್ನು ಕಟ್ಟಲಿಕ್ಕೆ ಶೆಲ್ಪಿನ ಕಲ್ಲು ಸಹಾಯದಿಂದನೇ ಕಟ್ತಾಯಿದ್ದೀನಿ, ಯಾಕಂದರೆ ಇದರಲ್ಲಿ ಮುದ್ದೆ ಕೋಲು ಅಷ್ಟೇ ಇರೋದು ನಮ್ಮ ಮನೇಲಿ, ಮುದ್ದೆ ಬಟ್ಲು ಇಲ್ಲ. ಸೊ ಹಾಗಾಗಿ ಕಲ್ಲು ಮೇಲೆ ನಾನು ಚೆನ್ನಾಗಿ ನಾದ್ಕೊಂಡು ಕುದಿಸ್ ಕೂಡಿಸ್ಕೊತಾ ಇದ್ದೀನಿ. ನೋಡಿ ಈ ರೀತಿಯಾದಂಥ ಎರಡು ಮುದ್ದೆ ಕ್ವಾಂಟಿಟಿ ಮಾತ್ರ ನಾನು ಮಾಡ್ಕೊಂಡಿದ್ದೀನಿ ನನಗೆ, ನನ್ನ ಹಸ್ಬೆಂಡ್ಗೆ. ನೀವು ಕೂಡ ದಿಢೀರಂಥ ಮುದ್ದೆನ ಈಸಿಯಾಗಿ ಸಿಂಪಲಾಗಿ ಒಂದು ಗಂಟೆ ಇಲ್ಲದೆ ಮಾಡಬೇಕಾ? ಹಾಗಾದರೆ ಈ ವಿಡಿಯೋ ನೋಡಿ. ಯಾವುದೇ ರೀತಿ ಗಂಟು ಕೂಡ ಬರೋದಿಲ್ಲ, ಸಿಂಪಲಾಗಿ ಮಾಡ್ಬೋದು. ಎರಡು ಮುದ್ದೆಗೆ ಐದು ನಿಮಿಷ ಸಾಕು ಫ್ರೆಂಡ್ಸ್. ಮುದ್ದೆ ಯಾರು ಮಾಡೋದು ಅಂತ ಎಲ್ಲ ತಿಳ್ಕೊಬೇಡಿ. ಮುದ್ದೆ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ನಮ್ಮ ಮನೇಲಿ ಇಸ್ಕವರ ಬೇಳೆ ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಮಾಡಿದ್ದೀನಿ ನೋಡಿ. ನೀವು ಕೂಡ ಈಸಿಯಾಗಿ ಡೈಲಿ ನೈಟ್ ಟೈಮ್ ಮಾಡ್ಕೊಂಡು ತಿಂದರೆ ಮುದ್ದೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆಲ್ತಿಯಾಗಿ ಕೂಡ ಇರುತ್ತೆ ರಾಗಿ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟದಲ್ಲಿ ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡೋದನ್ನು ಮರಿಬೇಡಿ. Thank you, thank you all.